Hello everyone, welcome back to my channel Prakruthi Madesh vlogs. Friends, ಇವತ್ತು ಬೆಳಿಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೆ, ಸ್ವಲ್ಪ ಸೆಕೆಂಡ್ ಸ್ಯಾಟರ್ಡೆ ಅಲ್ವಾ, ರಜಾ ಇತ್ತು ಇವತ್ತು. ಹಸ್ಬೆಂಡ್ಗೆ ಮಗನಿಗೆ ಇಬ್ರಿಗೂ ರಜಾ, ಆದ್ದರಿಂದ ಈಗ ತಾನೇ ಎದ್ದಿದ್ದೀನಿ. Time already eight forty eight forty five ಆಗಿದೆ. ಈಗ ತಾನೇ ಎದ್ದಿದ್ದೀನಿ, ನೋಡ್ತಾ ಇದ್ದೀರಾ ಫೇಸು. ಈಗ ತಾನೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದೆ. ಅದಕ್ಕೆ ಇವತ್ತು ಪಪ್ಪಾಯ ಇತ್ತು, ಪಪ್ಪಾಯನ ಕಟ್ ಮಾಡಿಕೊಂಡು ತಿನ್ಕೊಂಡು ಸ್ವಲ್ಪ ತರಕಾರಿ ತರಕ್ಕೆ ಹೋಗಬೇಕು. ಅದಕ್ಕೆ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ ಅಲ್ವಾ, ಅಟ್ಲೀಸ್ಟ್ ಸ್ವಲ್ಪ ಹಣ್ಣಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹಣ್ಣನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಹೇಗಿರುತ್ತೆ ಡೇ, ಏನಾಗುತ್ತೆ ಅಂತ ನಿಮ್ಗಳ ಜೊತೆನೂ ಶೇರ್ ಮಾಡ್ಕೊಳ್ಳೋಣ. ಜಸ್ಟ್ ರ್ಯಾಂಡಮ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಿರುತ್ತೆ ಏನು ಅಂತ ನನಗೂ ಐಡಿಯಾ ಇಲ್ಲ, ಕ್ಲಾರಿಟಿ ಇಲ್ಲ. ಸೊ ಹೇಗೆ ಹೋಗುತ್ತೆ ನೋಡೋಣ ವ್ಲಾಗು ಅಂತ ಹೇಳಿ. ಹಣ್ಣೆಲ್ಲ ತಿಂದ್ಕೊಂಡು ಆರ್ ಎಮ್ ಸಿಗೆ ಹೋಗಿ ತರಕಾರಿ ಎಲ್ಲ ತಂದು, ಈಗ ಇವರು ಫಸ್ಟು ಫ್ರಿಜ್ಗೆ ಅದನ್ನೆಲ್ಲ ಸ್ವಲ್ಪ ತರಕಾರಿಗಳನ್ನ ಜೋಡಿಸಿಟ್ಕೊಟ್ಬಿಡ್ತಾರೆ. ನಾನು ಆಮೇಲೆ ಸೊಪ್ಪುಗಳನ್ನ ಬಿಡಿಸ್ಕೊಂಡು ಎತ್ತಿಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ರೀ,
ಏನೋ
ಯಾರೋ bad comments ಹಾಕಿದ್ರು, ಅಮ್ಮವ್ರ ಗಂಡ ಹೆಲ್ಪ್ ಮಾಡ್ಕೊಡ್ತೀಯ ಬರೀ ಹೆಂಡ್ತಿಗೆ ಅಂತ ಹೇಳಿ.
ಹಾಂ,
ಅದಕ್ಕೆ ಏನು ಹೇಳ್ತೀರಾ ನೀವು?
ಈಗ ನಮ್ಮ ಹೆಂಡ್ತಿಗೆ ನಾವು ಹೆಲ್ಪ್ ಮಾಡ್ತೀವಿ, ನಾವೇನು ಬೇರೆ ಹೆಂಡ್ತಿಗೆ ಹೆಲ್ಪ್ ಮಾಡಲ್ಲಲ್ಲ. ಅವ್ರ ಥರ ಅಂಥವರೇ ಆ ಥರ bad comment ಮಾಡೋದು. ಮಾಡ್ಕೊಳ್ಳಿ ಬಿಡು, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ? ನಮ್ಮನೆ ಕೆಲಸ ನಾವು ಮಾಡ್ತೀವಿ, ನಮಗೆ ಫ್ರೀ ಆಗಿರ್ತೀವಿ, ಕೆಲಸ ಇರೋದಿಲ್ಲ ಅಂಥ ಟೈಮಲ್ಲಿ ಮಾಡ್ತೀವಪ್ಪ. ಅದ್ರಲ್ಲಿ ಏನು ತೊಂದರೆ? ನಾವೇ ನಮ್ಮ ಹೆಂಡ್ತಿಗೆ ಮಾಡೋದು, ಬೇರೆ ಹೆಂಡ್ತಿಗೆ ಮಾಡಿಕ್ಕಿರಲ್ಲ. ಬೇರೆ ಹೆಂಡ್ತಿಗೆ ಮಾಡಿದ್ರೆ ಅಂಥ ಕಮೆಂಟ್ ಹಾಕ್ಬೇಕು ಅವರು. ಅಂಥವರೇ ಬೇರೆ ಹೆಂಡ್ತಿ ಜೊತೆ ಅಫೇರ್ ಇಟ್ಕೊಂಡಿರ್ತಾರಲ್ಲ, ಅಂಥವರೇ ಈ ಥರ ಕಮೆಂಟ್ ಹಾಕೋದು. bad comment ಹಾಕಿದ್ರೆ ನಮಗೆ ಬೇಜಾರಿಲ್ಲ, ಅವ್ರು ಇಷ್ಟ ಬಂದಾಗ ಹಾಕ್ತಾರೆ, ನಮ್ಮ ಇಷ್ಟ ಬಂದಾಗ ನಮ್ಮನೆ ಕೆಲಸ ನಾವು ಮಾಡ್ಕೋತೀವಪ್ಪ.
ನಾವು ಇರೋದಂತಾನೆ ತೋರಿಸ್ತೀವಿ, ನಾವೇನು ವೀಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರನೇ ಅಲ್ಲ ಅಲ್ಲ ನಾವೇನು ವೀಡಿಯೋ ಮಾಡೋಕ್ಕೋಸ್ಕರನೇ ಏನು ಮಾಡ್ಕೊಳ್ಳಲ್ಲ.
ಹಾಂ, ನಾವೇನು ಬೇ ನಾವೇನು ಬೇರೆ ತೋರ್ಸಲ್ವಲ್ಲ, ಬೇರೆ ಬೇರೆ.
ನಾವು ಹೇಗಿದ್ದೀವಿ, ನಾವು
ಹಾಂ, ನಾವು ಹೇಗಿದ್ದೀವಿ ಅಲ್ಲ, ಡೈಲಿ ಲೈಫಲ್ಲಿ ಹೇಗಿದೀವಿ ಆ ಥರ ಮಾಡ್ತೀವಪ್ಪ, ಅಷ್ಟೇ ಮಾಡ್ಸೋದು.
ಅದನ್ನು ಮಾತ್ರ ತೋರಿಸ್ತಾ ಇದ್ದೀವಿ.
ಹಾಂ,
ಅದನ್ನು ಅರ್ಥ ಮಾಡ್ಕೊಳ್ದೇವ್ರಿಗೆ ನಾವೇನು ಮಾಡೋಕ್ಕಾಗೋದಿಲ್ಲ ಅಷ್ಟೇ.
ಏನು ಮಾಡೋಕ್ಕಾಗಲ್ಲ.
ಯಾರು bad comments ಹಾಕ್ತಿದ್ರೋ ಅವ್ರಿಗೆ ಆನ್ಸರ್ ಸಿಕ್ಕಿದೆ ಅಂತ ತಿಳ್ಕೊತೀನಿ ಈ ವಿಡಿಯೋ ಮುಖಾಂತರ. ಹಾಗೆ ಮಾತಾಡಿಕೊಂಡು ನಾನು ಈ ಕಡೆ ಒಂದು ಕಡೆ ತಿಂಡಿಗೂ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಅವ್ರು ತರಕಾರಿ ಎಲ್ಲ ಜೋಡಿಸಿಡೋ ಆಗೋಷ್ಟೊತ್ತಿಗೆ ಅವ್ರು ಇವತ್ತೇನೋ ನಮ್ಮ ಮನೆಯವರು ಇವತ್ತು ವಾಂಗಿಬಾತ್ ಮಾಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಮದುವೆ ಮನೇಲಿ ಮಾಡ್ತಾರೆ ನೋಡಿ, ದಮ್ ಕಟ್ಟಿ ಆ ರೀತಿ ವಾಂಗಿಬಾತ್ನ ಮಾಡ್ಕೊಂಡಿದ್ದೆ ತಿಂಡಿಗೆ ಇವತ್ತು. ಹಾಗೆ ಮಧ್ಯಾಹ್ನಕ್ಕೂ ಕೂಡ ಅಡುಗೆಗೂ ಕೂಡ ಪ್ರಿಪೇರ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಮಧ್ಯಾಹ್ನಕ್ಕೂ ಕೂಡ ಅನ್ನ ಸಾಂಬಾರು ಎಲ್ಲ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಸಿಟಿಗೆ ಹೋಗಬೇಕು, ಚಿಕ್ಕಮ್ಮ ಬರ್ತಾರಂತೆ. ಶ್ರೇಯಿಂದು ಬರ್ಡೇ ಇದೆ ಈ ಮಂತು, ಅವಳಿಗೆ ನೆಕ್ಸ್ಟ್ ವೀಕೆಲ್ಲ ಎಕ್ಸಾಮ್ಸ್ ಇರೋದ್ರಿಂದ ಈ ವೀಕೆ ಬರ್ತೀನಿ, ಡ್ರೆಸ್ ತೊಗೊಂಡು ಹೋಗ್ಬಿಡೋಣ ಅಂತ ಹೇಳಿ ಬರ್ತೀನಿ ಅಂತ ಕಾಲ್ ಮಾಡಿದರು. ಸರಿ ಆಯಿತು ಬನ್ನಿ ಆಗಿದ್ದರೆ ಹೋಗೋಣ, ನಾನು ಅಷ್ಟೊತ್ತು ಕೆಲಸ ಮುಗಿಸ್ಕೊತೀನಿ ಅಂತ ಹೇಳಿ ನಾನು ಕೂಡ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಅಡುಗೆನೂ ಕೂಡ ಪ್ರಿಪೇರ್ ಮಾಡಿ ಇಟ್ಬಿಟ್ಟೆ. ಯಾಕಂದರೆ ಆಮೇಲೆ ಬಂದು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ನಮ್ಮನೇಲಿ ನಾನು ರೈಸ್ನ ಈ ಥರ ಬಸ್ತೇನೆ ಮಾಡೋದು. ಈ ಥರ ಬಸ್ತು ಮಾಡೋದ್ರಿಂದ ಒಂದು ಟೇಸ್ಟು ಚೆನ್ನಾಗಿರುತ್ತೆ, ಮತ್ತು ಒಂದಷ್ಟು ಕಾರ್ಬೋಹೈಡ್ರೇಟ್ಸ್ ಸ್ವಲ್ಪ ಕಮ್ಮಿ ಮಾಡ್ಬೋದು ತಿನ್ನೋದನ್ನು ಅಂತ ಹೇಳಿ. ನೋಡಿ ಈಗ ಅಡುಗೆನೂ ಕೂಡ ಪ್ರಿಪೇರ್ ಆಯಿತು. ಎಲ್ಲರೂ ಹೋಗ್ಬೇಕಾದ್ರೆ ಈ ರೀತಿ ಅಡುಗೆ ಮಾಡಿ ಇಟ್ಬಿಟ್ರೆ ಬಂದಮೇಲೆ ಸ್ವಲ್ಪ ಆರಾಮ್ ಅನಿಸುತ್ತೆ. ಯಾಕಂದರೆ ಹೊರಗಡೆ ಹೋದ್ಮೇಲೆ ಎಷ್ಟೊತ್ತಾಗುತ್ತೋ ಏನೋ ಅಲ್ವಾ. ಮಾಡಿಟ್ಬಿಟ್ರೆ ಬಂದಮೇಲೂ ಕೂಡ ಒಂದು ಹತ್ತು ನಿಮಿಷ ಆರಾಮಾಗಿ ಕೂತ್ಕೊಬೋದು ಅನ್ನೋ ಇಂಟೆನ್ಷನಲ್ಲಿ ಅಷ್ಟೇ. ಈಗ ಅಡುಗೆನೂ ಕೂಡ ಎಲ್ಲ ಪ್ರಿಪೇರ್ ಆಯಿತು, ಕೆಲಸನೂ ಎಲ್ಲ ಮುಗೀತು. ಈಗ ರೆಡಿಯಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬರ್ಕೋ.
ನೀನು ಎಷ್ಟು ಗಂಟೆಗೆ ಬರ್ತೀನಿ ಅಂದಿದ್ದು? ಒಂದೂವರೆಗೆ ಬರ್ತೀನಿ ಅಂದ್ಬಿಟ್ಟು ಮೂರು
ಅಯ್ಯೋ, ಟೈರ್ ಪಂಚರ್ ಆಗೋಯ್ತು. ಎಲ್ಲರೂ ಬಾಂಬ್ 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 ಬಿಟ್ಬಿಟ್ರು. ಇದ್ದೋ ಬಿದ್ದೋ ಅಂತ ಓಡ್ಬಿಟ್ಟು. ಅದು ವಿಡಿಯೋ ಮಾಡ್ತಾರೆ.
ಬೇಗ ಸೆಲೆಕ್ಷನ್ ಆಗೋಯ್ತಾ?
ಇಲ್ಲ.
ಈಗ ಟೈಮ್ ಬಂದು ಎಷ್ಟು ಗೊತ್ತಾ? Time three forty five. ಎಷ್ಟೊತ್ತಿಗೆ ಸೆಲೆಕ್ಟ್ ಮಾಡ್ತೀಯಾ ಡ್ರೆಸ್ನ?
ಒಂದ್ ಅರ್ಧ ಗಂಟೆ.
ಜಸ್ಟ್ ಹಾಫ್ ಆನ್ ಅವರಲ್ಲಿ.
ಹ್ಮ್.
ಹಂಗಾರೆ ಫೋರ್ ಫಿಫ್ಟೀನ್, ಫೋರ್ ತರ್ಟಿ ತಗೋ ಆಯಿತು. ಫೋರ್ ತರ್ಟಿಗೆ ನಿನ್ನ ಶಾಪಿಂಗ್ ಮುಗ್ದಿರಬೇಕು.
ಹ್ಮ್.
ನೋಡೋಣ.
ಓಕೆ.
ಓಕೆ.
ಎಷ್ಟು ಗೊತ್ತಾ ಈಗ?
ಎಷ್ಟು?
ಹಾಂ, ಫೋರ್ ತರ್ಟಿ. ಶಾಪಿಂಗ್ ಮುಗೀತಾ?
ಚೆನ್ನಾಗಿರೋ ಚೆನ್ನಾಗಿರೋ ಡ್ರೆಸ್ಸೇ ಸಿಗ್ತಿಲ್ಲ.
ಹಾಂ,
ಚೆನ್ನಾಗಿರೋ ಡ್ರೆಸ್ಸೇ ಸಿಗ್ತಿಲ್ಲ.
ಈಗ ಹಂಗಾರೆ ಇನ್ನೂ ಎಷ್ಟು ಬೇಕು ಹಂಗಾದ್ರೆ?
ಇನ್ನ ನೋಡಬೇಕು.
ನೆಕ್ಸ್ಟ್ ಎಲ್ಲಿ ಹೋಗೋಣ?
ನೀವು ಎಲ್ಲಿ ಕರ್ಕೊ ಹೋಗ್ತೀರ ಅಲ್ಲಿಗೆ.
ನನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ನಡಿ.
ಇಲ್ಲ,
ನೆಕ್ಸ್ಟ್ ಕೆ ಏಳುವರೆಗೆ ಶಾಪಿಂಗ್ ಆಗಲಿಲ್ಲ.
ಅದೇ ಅದೇ ಗ್ರೀನ್ ಎತ್ಕೊ ಹೋಗ್ಬೇಕಷ್ಟೆ.
ಏ ತಿನ್ನು ತಿನ್ನು, ಚೆನ್ನಾಗಿ ತಿನ್ನು. ಶಾಪಿಂಗ್ ಮಾಡಿ ಸುಸ್ತಾಯ್ತಲ್ವ? ಇಷ್ಟೊತ್ತು ತನಕ ಸುತ್ತಿದ್ರು ಒಂದು ಬಟ್ಟೆ ಚಾಯ್ಸ್ ಮಾಡಿಲ್ಲ.
ನಾನು ಇದೇ ಸತಿ ಫಸ್ಟ್ ಟೈಮ್ ಇಷ್ಟು ಸುತ್ತಿದ್ದೆ.
ಇಲ್ಲ ಅಂದಿದ್ರೆ ಏನು ಐದು ನಿಮಿಷಕ್ಕೆ ಶಾಪ್ ಮಾಡ್ಬಿಡ್ತಿದ್ದ?
ಒಂದು ಅರ್ಧ ಗಂಟೆ
ಅರ್ಧ ಗಂಟೆ. ಈಗ ತಿನ್ಕೊಂಡು ಹೊರ್ಗಡೆ ಬಂದ್ವಿ.
ಇನ್ನು
ಈಗ ನೆಕ್ಸ್ಟು ಝೂಡಿಯೋಗೆ ನೋಡೋಣ, ಅಲ್ಲಾರು ಸೆಲೆಕ್ಟ್ ಆಗುತ್ತಾ ಏನು ಅಂತ ಗೊತ್ತಿಲ್ಲ.
ಝೂಡಿಯೋ ಸೆಲೆಕ್ಟ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಟ್ರೆಂಡ್ಸ್.
ಮತ್ತೆ ಟ್ರೆಂಡ್ಸಿಗೆ ಬೇರೆ ಹೋಗ್ಬೇಕಾಯ್ತಪ್ಪ ಇವಳು.
ಹ್ಞೂ ಇನ್ನು ಫೋನ್ ತಗೋಬೇಕು ಗಾಯ್ಸ್, ಅದರಲ್ಲೇ ಒನ್ ಅವರ್ ಆಗೋಗುತ್ತೆ.
ಅಯ್ಯೋ, ಫೈನಲಿ ಶಾಪಿಂಗ್ ಮುಗೀತಾ?
ಇವಾಗ ಮತ್ತೆ ಬಂದಿದ್ದೀವಿ ಗಾಯ್ಸ್ ಈ ಮಾಲ್ಗೆ. ಅದು ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು.
ಎಲ್ಲೂ ಕಲೆಕ್ಷನ್ಸ್ ಇಷ್ಟ ಆಗದೆ ಮತ್ತೆ ಪ್ಯಾಂಟಲೂನ್ಸ್ಗೆ ಬಂದಿದ್ದೀವಿ. ಈಗ ಮತ್ತೆ ಪ್ಯಾಂಟಲೂನ್ಸ್ಗೆ ಹೋಗಿ ಅವಾಗ ನೋಡಿದ ಡ್ರೆಸ್ನೇ ಮತ್ತೆ ಇವಾಗ ಹೋಗಿ ತೊಗೊಳೋದಂತೆ ಇವಳ್ದು.
ತೋರಿಸ್ತೀನಿ ಗಾಯ್ಸ್ ನಿಮಗೆ ಯಾವ ಥರ ಇದೆ ಔಟ್ಫಿಟ್ ಅಂತ.
ಈಗ ಟೈಮ್ ಎಷ್ಟು ಗೊತ್ತಾ?
ಇಷ್ಟು ಗಾಯ್ಸ್ ಸಿಕ್ಸ್ ಫಿಫ್ಟೀನ್ ಆಗಿದೆ ಗಾಯ್ಸ್.
ಫೋರ್ ಫಿಫ್ಟೀನಿಗೆ ಮುಗಿಸ್ತೀನಿ ಅಂತಂದವಳು ಸಿಕ್ಸ್ ಫಿಫ್ಟೀನಿಗೆ ಮುಗಿಸ್ತಿದ್ದಾಳೆ ಶಾಪಿಂಗ್.
ಈ ಸತಿ ಇಷ್ಟು ಟೈಮ್ ತಗೊಂಡು ನಾನು ಮುಗಿಸ್ತಾ ಇರೋದು ಶಾಪಿಂಗ್ನ. ಕಲೆಕ್ಷನ್ಸ್ ಚೆನ್ನಾಗಿರ್ಲಿಲ್ಲ ಅದಕ್ಕೆ.
ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಫೋನ್ ತೊಗೊಳ್ಳೋಣ ಅಂತ ಹೇಳಿ ಇಲ್ಲಿ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ದೇ ಶಾಪ್ ಇದೆ, ಮೊಬೈಲ್ ಶಾಪು, ಅಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ಯಾವ ಫೋನ್ ತೊಗೊಳ್ಳೋದು ಏನು ಅಂತ ನೋಡಿ ಫೋನ್ ಕೂಡ ಪರ್ಚೇಸ್ ಆಯಿತು. ಒಪ್ಪೋ ಎ ತ್ರೀ ಪ್ರೋ ತೊಗೊಂಡ್ರು ಅವರು. ಹಾಗೆಯೇ ಇವಳಿಗೆ ಸ್ಮಾರ್ಟ್ ವಾಚ್ ತೊಗೊಬೇಕು ಅನ್ನೋ ಕ್ರೇಜ್ ತುಂಬ ಇತ್ತು, ನನಗೂ ಬೇಕು ಸ್ಮಾರ್ಟ್ ವಾಚ್ ಅಂತ. ಸರಿ ಆಯಿತು ಅಂತ ಹೇಳಿ ಹಾಗೆಯೇ ಅವಳಿಗೂ ಅಲ್ಲೇ ಒಂದು ಬೋಟ್ ಕಂಪ್ನಿದು ವಾಚ್ ಕೂಡ ತೊಗೊಟ್ವಿ. ಮಕ್ಳುಗಳಿಗೆ ಏನಾದರೂ ಅವ್ರಿಗೆ ತೊಗೊಟ್ಟಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅವಳು ಅಷ್ಟೇ, ಅದು ಚಿಕ್ಕದೋ ದೊಡ್ಡದೋ ಅಂತ ಹೇಳಿ ಬರೋದಿಲ್ಲ. ಯಾವುದಾದ್ರೂ ಒಂದು ಅವ್ರು ಇಷ್ಟಪಟ್ಟಿದ್ದನ್ನು ತಗೊಟ್ಟಾಗ ಅವರಲ್ಲಿ ಆಗೋ ಖುಷಿನೇ ನಮ್ಗಳಿಗೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅವ್ರಿಗಿಂತ ಅವ್ರ ಖುಷಿ ನೋಡೋದೇ ನಮಗೆ ಖುಷಿ. ಈಗ ತಾನೇ ಅವ್ರ ಹತ್ರ ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟೊತ್ತಿಗೆ ಮಿನಿಮಮ್ ಏಯ್ಟ್ ತರ್ಟಿ ಆಗೋಯಿತು. ನಮಗೆ ಶಾಪಿಂಗಲ್ಲೇ ತುಂಬ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿಬಿಟ್ವಿ ಇವತ್ತು. ಅವಳು ಒಂದು ಜೊತೆ ಬಟ್ಟೆ ತಗೊಳ್ಳೋದಕ್ಕೆ ಕಮ್ಮಿ ಅಂದರು ಎರಡು ಅವರ್ ಮೂರು ಅವರ್ ಸುತ್ತಿಸಿದ್ಲು ಇವತ್ತು. ಅಲ್ಲಿ ಚೆನ್ನಾಗಿಲ್ಲ ಇಲ್ಲಿ ಚೆನ್ನಾಗಿಲ್ಲ ಅಂತೇಳಿ ಎಲ್ಲ ಶಾಪಿಂಗ್ ಮಾಲ್ನು ಸುತ್ತಿಸ್ಬಿಟ್ಟಿದ್ವಿ ಈ ಸರೌಂಡಿಂಗ್ ಅಂತ ಅವಳನ್ನ. ಮ್ಯಾಥ್ಸು, ಟ್ರೆಂಡ್ಸು, ಪ್ಯಾಂಟಲೂನ್ಸು, ಝೂಡಿಯೋ ಎಲ್ಲ ಸುತ್ತಿದ್ದೀವಿ.
ಅಷ್ಟು ಸುತ್ತಬಿಟ್ಟು ಇವತ್ತು ಬಟ್ಟೆ ತೊಗೊಂಡೋಗೋಳೆ. ಅದಾದಮೇಲೆ ಅವಳು ಫೋನ್ ತೊಗೊಬೇಕಿತ್ತು, ಅವಳಿಗೆ ಸ್ಮಾರ್ಟ್ ವಾಚ್ ಬೇಕಿತ್ತು. ಅದನ್ನೆಲ್ಲ ತೊಗೊಂಡು ಬರೋಷ್ಟೊತ್ತಿಗೆ ಮನೆಗೆ ಲೇಟ್ ಆಗೋಯ್ತು. ಈಗ ಸ್ವಲ್ಪ ಎಣ್ಣೆ ಬೇಯಿಸ್ಬೇಕಿತ್ತು, ಎಣ್ಣೆ ಬೇಯಿಸೋಣ ಇವತ್ತು. ತಲೆಗೆ ಹಾಕೊಳ್ಳೋ ಎಣ್ಣೆ ಖಾಲಿಯಾಗಿತ್ತು, ಕೊಬ್ಬರಿ ಎಣ್ಣೆ. ಅದಕ್ಕೆ ಎಲ್ಲ ತಂದು ಇಟ್ಕೊಂಡಿದ್ದೀನಿ ಬೇಯಿಸೋಣ ಅಂತ. ನೋಡೋಣ, ಈಗ ಆದರೆ ಬೇಯಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮುದ್ದೆಗೂ ಕೂಡ ಇಟ್ಟಿದ್ದೀನಿ ಒಂದು ಕಡೆ, ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಒಂದು ಕಡೆ ಸಾಂಬಾರು ಬಿಸಿಗಿಟ್ಟಿದ್ದೀನಿ. ಇವತ್ತು ಅಡುಗೆ ಮಾಡಿಟ್ಟು ಹೋಗಿದ್ರಿಂದ ಸ್ವಲ್ಪ ಪರವಾಗಿಲ್ಲ. ಈಗ ಬಂದು ಸ್ವಲ್ಪ ಅಂತ ಏನು ಕೆಲಸ ಅಂತ ಅನ್ಸಲ್ಲ. ಇಲ್ಲ ಅಂದಿದ್ರೆ ಬಂದು ಅಡುಗೆ ಮಾಡಬೇಕು ಅಂದರೆ ನಿಜವಾಗ್ಲೂ ತುಂಬ ಬೇಜಾರಿನ ಕೆಲಸ ಅದು, ಬಂದು ಅಡುಗೆ ಮಾಡಬೇಕು ಅಂತಂದರೆ. ಅದಕ್ಕೆ ಇವತ್ತು ಎಣ್ಣೆ ಬೇಯಿಸೋದಕ್ಕಾಗೋದಿಲ್ಲ, ನಾಳೆ ಬೆಳಿಗ್ಗೆ ಎದ್ದು ಎಣ್ಣೆ ಬೇಯಿಸೋಣ ಅಂತ ಹೇಳಿ ಸುಮ್ಮನಾಗ್ಬಿಡ್ತೀನಿ. ಈ ವ್ಲಾಗ್ನ ಮತ್ತೆ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ಅದೇ ಹೇಳಿದ್ನಲ್ವ, ಅಲ್ಲಿಂದ ಬಂದು ಸ್ವಲ್ಪ ಸ್ಟ್ರೈನ್ ಆಗಿತ್ತು. ಈ ಎಣ್ಣೆ ಬೇಯಿಸೋದಂದ್ರೆ ಒಂದಷ್ಟು ಕೆಲಸಗಳಿರುತ್ತೆ ಚಿಕ್ಕ ಪುಟ್ಟದ್ದು, ಅದೆಲ್ಲ ಮಾಡಬೇಕಲ್ವ. ನಿನ್ನೆ ಅದೆಲ್ಲ ಮಾಡೋ ಪೇಷನ್ಸು ಇರಲಿಲ್ಲ ಮತ್ತು ಟೈಮು ಕೂಡ ಇರಲಿಲ್ಲ. ಆದ್ದರಿಂದ ಇವತ್ತು ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ರಿಕ್ವೆಸ್ಟೆಡ್ ವೀಡಿಯೋ ಮಾಡ್ತಿದ್ದೆ, ಅದರಲ್ಲೂ ಪ್ರಿಯಾ ಮತ್ತು ಉಷಾ, ಹರ್ಷಿತಾ ಅನ್ನೋರು ತುಂಬ ಕೇಳ್ತಾಯಿದ್ರಿ, ಅಕ್ಕ ಎಣ್ಣೆದು ವೀಡಿಯೋ ಮಾಡಿ, ಹೇಗೆ ಅಪ್ಲೈ ಮಾಡೋದು, ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಹೇಗೆ ಯೂಸ್ ಮಾಡ್ತೀರಾ ಅಂತ ಹೇಳಿ. ಅವ್ರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಬನ್ನಿ ತೋರಿಸ್ತೀನಿ ಯಾವ ಎಣ್ಣೆ ಯೂಸ್ ಮಾಡ್ತೀನಿ ಅಂತ ಹೇಳಿ. ನೋಡಿ, ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಗಾಣಕ್ಕೆ ಹೋಗಿ ನಾನು ಎರಡು ಲೀಟ್ರ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡು ಬಂದಿದ್ದೀನಿ, ಗಾಣದಿಂದ ತಂದಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಕರ್ಬೇವಿನ ಸೊಪ್ಪು, ಬೇವಿನ ಸೊಪ್ಪು, ಮತ್ತು ಇದು ಮೆಹಂದಿ ಸೊಪ್ಪು, ಮತ್ತು ಇದು ನಂದಿ ಬಟ್ಲು ಹೂವು ಅಂತ ಬರುತ್ತೆ ಅಲ್ವಾ, ನಂದಿ ಬಟ್ಲು ಹೂವು, ಹೂವು ಮತ್ತು ಎಲೆ ಎರಡೂ ಇದೆ. ಮತ್ತು ಒಂದು ಸ್ವಲ್ಪ ವೀಳ್ಯದೆಲೆ, ಮತ್ತು ಒಂದು ಕಾಲು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಬೇಯಬೇಕಾದ್ರೆ ಚೆನ್ನಾಗಿ ರಸ ಎಲ್ಲ ಬಿಡುತ್ತೆ ಅನ್ನೋ ಕಾರಣಕ್ಕೆ. ಮತ್ತು ಇದು ಸ್ವಲ್ಪ ದಾಸವಾಳದ ಎಲೆ ಇದು, ಮತ್ತು ಆಲೋವೆರಾ ಕೂಡ ತೊಗೊಂಡಿದ್ದೀನಿ. ಆಲೋವೆರಾ ಇಲ್ಲಿ ಇಟ್ಬಿಟ್ಟಿದ್ದೀನಿ, ಕಾಣಿಸ್ತಾನೆ ಇಲ್ಲ. ಒಂದು ಸ್ವಲ್ಪ ಆಲೋವೆರಾ ತೊಗೊಂಡಿದ್ದೀನಿ. ಆಲೋವೆರಾ ಬಿಟ್ಟಿರಲಿಲ್ಲ ಜಾಸ್ತಿ ಗಿಡದಲ್ಲಿ ಸ್ವಲ್ಪ, ಆದ್ದರಿಂದ ಸ್ವಲ್ಪ ಇತ್ತು, ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ಒಂದು ಸ್ವಲ್ಪ ಈರುಳ್ಳಿ, ಮೆಂತ್ಯ, ಒಂದು ಸ್ವಲ್ಪ ಸಾಸಿವೆ ಇಷ್ಟನ್ನು ಆ್ಯಡ್ ಮಾಡಿಕೊಂಡು ಈಗ ಎಣ್ಣೆನ ಕಾಯಿಸ್ಕೊಳ್ಳೋಣ. ನಾನು ಹೇಗೆ ಎಣ್ಣೆ ಕಾಯಿಸ್ತೀನಿ ಅನ್ನೋದನ್ನು ಕೂಡ ಈಗ ನಿಮ್ಮ ಜೊತೆ ತೋರಿಸ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ಒಂದು ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ಆದಷ್ಟು ದಪ್ಪ ತಳ ಇರೋ ಪಾತ್ರೆನ ತೊಗೊಳ್ಳಿ. ಅದಕ್ಕೆ ನಾವು ಇಟ್ಕೊಂಡಿರೋ ಅಂಥ ಕೊಬ್ಬರಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ.
ನಾನಿಲ್ಲಿ ಎರಡು ಲೀಟರ್ಗಾಗುವಷ್ಟು ಎಣ್ಣೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಸೊಪ್ಪೆಲ್ಲ ಏನು ಕ್ವಾಂಟಿಟಿ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ನಿಮಗೆ ಹೇಗೆ ಸಿಗುತ್ತೋ ಅಷ್ಟು ಹಾಕ್ಕೊಂಡ್ರೆ ಪರವಾಗಿಲ್ಲ. ಇದಕ್ಕೆಲ್ಲ ಏನು ಕ್ವಾಂಟಿಟಿ ಅಂತ ಏನಿಲ್ಲ, ಒಂದು ಕಣ್ಣು ಅಳತೆಯಲ್ಲಿ ಮಾಡ್ಕೊಬೋದು. ಇದು ನಮ್ಮ ಮುತ್ತಜ್ಜಿ ಅವರು ಮಾಡ್ತಾಯಿದ್ದಿದ್ದು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀವಿ. ಯಾವಾಗಲೂ ಅಜ್ಜಿ ಕಾಯಿಸ್ಕೊಡ್ತಾಯಿದ್ರು. ಈ ಸತಿ ವೀಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ, ನಿಮಗೆಲ್ಲ ತೋರಿಸೋದಕ್ಕೋಸ್ಕರ ನಾನೇ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ ಎಣ್ಣೆನ. ಈಗ ಇದಕ್ಕೆ ನಾವು ತಂದಿರೋ ಅಂಥ ಸೊಪ್ಪುಗಳನ್ನೆಲ್ಲನೂ ಇದಕ್ಕೆ ಆ್ಯಡ್ ಮಾಡ್ಕೊಬೇಕು. ನೋಡಿ, ಈಗ ಆ ಸೊಪ್ಪುಗಳನ್ನೆಲ್ಲ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ, ಏಕೆಂದರೆ ಬೇಯೋದಕ್ಕೆ ಬೇಗ ಬೇಯುತ್ತೆ ಅಂತ ಹೇಳಿ. ಸ್ವಲ್ಪ ರಫಾಗಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡ್ರೆ ಬೇಗ ಕೂಡ ಬೇಯ್ಕೊಳ್ಳುತ್ತೆ. ನನ್ನ ಹತ್ರ ಪಿಂಕ್ ಕಲರ್ ಹೂವು ಇತ್ತು ದಾಸವಾಳದು, ಅದನ್ನು ಹಾಕ್ಕೊತಾ ಇದ್ದೀನಿ. ನಿಮಗೆ ನಿಮ್ಮ ಹತ್ರ ಯಾವ ಕಲರ್ ಹೂವು ಇರುತ್ತೋ ದಾಸವಾಳದಲ್ಲಿ ಯಾವ ಕಲರ್ ಬೇಕಾದರೂ ಹಾಕೊಬೋದು. ಬೆಟ್ಟದ ನೆಲ್ಲಿಕಾಯಿ ಮತ್ತು ಇದ್ರ ಮಧ್ಯ ಗರ್ಕೆನೂ ಕೂಡ ಹಾಕಿದ್ದಾರೆ ಅಜ್ಜಿ, ಬಟ್ ನಾನು ಗರ್ಕೆ ಮಿಸ್ ಮಾಡಿಬಿಟ್ಟೆ ಆವಾಗ ತೋರ್ಸೋದನ್ನು. ಅದು ಇದರೊಳಗಡೆ ಮಿಕ್ ಮಿಕ್ಸ್ ಆಗಿಬಿಟ್ಟಿದೆ, ಆದ್ದರಿಂದ ನನಗೆ ತೋರ್ಸೋದಕ್ಕೆ ಆಗಲಿಲ್ಲ, ಒಳಗಡೆ ಮಿಕ್ಸ್ ಆಗಿಬಿಟ್ಟಿತ್ತು. ಗರ್ಕೆನೂ ಕೂಡ ಹಾಕ್ಕೊಂಡಿದ್ದೀವಿ, ಗರ್ಕೆನೂ ಕೂಡ ಒಳ್ಳೆಯದು ಅಂತ ಹೇಳಿ. ಮತ್ತು ಮೆಹಂದಿ ಸೊಪ್ಪು ಹಾಕೋದ್ರಿಂದ ಏನಾಗುತ್ತೆ ಅಂದರೆ black hair sorry white hairs ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಮತ್ತು ವೈಟ್ ಹೇರ್ಸ್ ಇದ್ದವ್ರಿಗೂ ಕೂಡ ಹೇರು ಜಾಸ್ತಿ ವೈಟ್ ಆಗ ವೈಟ್ ಹೇರ್ಸ್ ಆಗೋದಿಲ್ಲ. ಆ್ಯಲೋವೆರಾ ಮತ್ತು ಬೇವಿನ ಸೊಪ್ಪು ಹಾಕೋದ್ರಿಂದ ಡ್ಯಾಂಡ್ರಫ್ ಆಗಿರ್ಬೋದು ಅಥವಾ ನಿಮಗೆ ಇಚ್ಚಿಂಗ್ನೆಸ್ ಇರ್ಬೋದು, ತಲೆ ಹೊಟ್ಟು ಬಂದು ಕಡ್ತಾ ಬರೋದು, ಅದೆಲ್ಲ ಏನೂ ಆಗುತ್ತೆ, ಅದೆಲ್ಲ ಕಮ್ಮಿ ಮಾಡುತ್ತೆ. ನೋಡಿ, ಎಲ್ಲನೂ ಹಾಕಿದ್ದೀನಿ. ಈಗ ಇಷ್ಟಕ್ಕೆ ಅಷ್ಟು ಆಗಿದೆ, ಬಟ್ ಇದು ಬೆಂದಮೇಲೆ ಸೊಪ್ಪೆಲ್ಲ ಎಷ್ಟಾಗುತ್ತೆ ಗೊತ್ತಾ, ತುಂಬ ಕಮ್ಮಿ ಆಗುತ್ತೆ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಒಂದಿಷ್ಟು ಸಾಸಿವೆನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಮೆಂತ್ಯನ ಕೂಡ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಬೇ ಒಳ್ಳೆಯದು ತ ಹೇರ್ಗೆ, ಎಲ್ರಿಗೂ ಗೊತ್ತಿರೋ ವಿಚಾರನೇ ಅದು, ಅದನ್ನೇನು ಮತ್ತೆ ಹೇಳಬೇಕಾಗಿದ್ದೇನಿಲ್ಲ.
ಈಗ ಇದು ಚೆನ್ನಾಗಿ ಬೇಯಬೇಕು. ಕಮ್ಮಿ ಅಂದರೂ ಒಂದು ಅರ್ಧ ಗಂಟೆನಾದರೂ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು. ಇದರಲ್ಲಿರೋ ರಸ ಎಲ್ಲ ಬಿಟ್ಟು ಆ ರಸ ಎಲ್ಲನೂ ಕೂಡ ಹೋಗಿ ಮತ್ತೆ ನಮಗೆ ಎಣ್ಣೆ ಉಳ್ಕೊಬೇಕು. ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಆಗಿದೆ ಈಗ ಇಷ್ಟು. ಈಗ ಇದು ಚೆನ್ನಾಗಿ ಬೆಂದರೆ ಎಣ್ಣೆ ರೆಡಿ ಆಗುತ್ತೆ. ಅದು ಎಣ್ಣೆ ಬೇಯೋ ಅಷ್ಟೊತ್ತಿಗೆ ಈ ಕಡೆ ಸ್ವಲ್ಪ ಹಾಲು ಕೂಡ ಇತ್ತು ಮನೆಯಲ್ಲಿ, ಆದ್ದರಿಂದ ಪನ್ನೀರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪನ್ನೀರ್ ಮಾಡಿಟ್ಕೊಳ್ಳೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಹಾಲು ಹೇಗೋ ಒಡ್ಸೋದಕ್ಕೆ ಅಂತ ಸ್ವಲ್ಪ ನಿಂಬೆಹಣ್ಣು ಹಾಕಿ ಹಾಲನ್ನ ಒಡೆಸಿ ಈ ಥರ ಹಾಕ್ಕೊಂಡು ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಮೂರರಿಂದ ಐದು ಸಲನಾದರೂ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಯಾಕಂದರೆ ನಾವು ನಿಂಬೆಹಣ್ಣು ಹಾಕಿರ್ತೀವಲ್ವ, ಹಾಲು ನೀಟಾಗಿ ಒಡಿಲಿ ಅಂತ ಹೇಳಿ. ಆವಾಗ ಆ ಹುಳಿ ಅಂಶ ಇರುತ್ತೆ ಪನ್ನೀರ್ನಲ್ಲಿ. ಆವಾಗ ನಿಮಗೆ ಪನ್ನೀರ್ ಮಾಡಿದಾಗ ಅದು ಟೇಸ್ಟ್ ಚೆನ್ನಾಗಿರಲ್ಲ. ಮತ್ತು ನೀಟಾಗಿ ನೀವು ವಾಶ್ ಮಾಡಲಿಲ್ಲ ಅಂತಂದರೆ ಪನ್ನೀರು ಒಂದು ಸ್ವಲ್ಪ ಸ್ಮೆಲ್ ಅಂತ ಕೂಡ ಅನಿಸುತ್ತೆ. ಆದ್ದರಿಂದ ಈ ರೀತಿ ಒಂದು ವೈಟ್ ಬಟ್ಟೆಗೆ ಹಾಕ್ಕೊಂಡು ಒಂದು ಮೂರರಿಂದ ಐದು ಸತಿನಾದ್ರೂ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಈಗ ಬಟ್ಟೆನ ಟೈಟಾಗಿ ಕಟ್ಟಿ ನಾನು ನೋಡಿ ಅದು ಸ್ವಲ್ಪ ನೀರೆಲ್ಲ ಫುಲ್ ಡ್ರೈ ಆಗಬೇಕಲ್ವ, ಅದಕ್ಕೆ ಒಂದು ಬಟ್ಲನ್ನ ಇಟ್ಟು ಅದ್ರ ಮೇಲೆ ಮತ್ತೆ ಈ ಪನ್ನೀರನ್ನ ಇಟ್ಟು ಇದ್ರ ಮೇಲೆ ಭಾರವಾಗಿರೋವಂಥ ವಸ್ತುನ ಇಟ್ಟರೆ ಅದು ಫುಲ್ಲು ನೀರೆಲ್ಲ ಡ್ರೈ ಆಗಿ ನಮಗೆ ಪನ್ನೀರು ನೀಟಾಗಿ ಸಿಗುತ್ತೆ ನಮಗೆ. ನಾನಿಲ್ಲಿ ಕುಟ್ಟಾಣಿನ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಏನಿದೆ ನಿಮ್ಮ ಮನೆಯಲ್ಲಿ ಅದನ್ನು ಯೂಸ್ ಮಾಡ್ಕೊಬೋದು. ಒಂದು ಅರ್ಧ ಗಂಟೆಯಷ್ಟು ಈ ರೀತಿ ಇಟ್ಟರೆ ನಿಮಗೆ ಪನ್ನೀರು ರೆಡಿ ಆಗುತ್ತೆ. ನೋಡಿ, ಪನ್ನೀರ್ ರೆಡಿ ಆಗಿದೆ. ಎಷ್ಟು ನೀಟಾಗಿ ಕಟ್ ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬಂದಿದೆ, ಯಾಕಂದರೆ ಮನೆಯಲ್ಲೇ ಮಾಡಿರೋದಲ್ವ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಬಟ್ ಶೇಪ್ ಇರೋದಿಲ್ಲ, ಬಟ್ ಪರವಾಗಿಲ್ಲ, ಹೋಮ್ ಮೇಡ್ ಅಲ್ವಾ, ಹೆಲ್ದಿಯಾಗಿರುತ್ತೆ. ಆದ್ದರಿಂದ ಮನೆಯಲ್ಲಿ ಆವಾಗವಾಗ ಈ ರೀತಿ ಮಾಡಿಟ್ಕೊಂಡ್ರೆ ಮಕ್ಳಿಗೆ ಯಾವಾಗ ಬೇಕು, ಎಮರ್ಜೆನ್ಸಿಗೆ ಏನಾದರೂ ಪನ್ನೀರ್ ತರೋಕ್ಕಾಗಲಿಲ್ಲ ಹೊರ್ಗಡೆಯಿಂದ ಅನ್ನೋ ಟೈಮಲ್ಲಿ ಕೂಡ ಮಾಡ್ಕೊಬೋದು. ಈಗ ಇದನ್ನು ಕೂಡ ಅಷ್ಟೇ ಈ ರೀತಿ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಇಟ್ಕೊಂಡ್ರೆ ನಾಳೆಗೆ ಸ್ನ್ಯಾಕ್ಸ್ಗಾದರೂ ಆಗುತ್ತೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಫ್ರಿಜ್ ಫ್ರಿಜ್ನಲ್ಲಿ ನೀವು ಸ್ಟೋರ್ ಮಾಡಿಕೊಂಡ್ರೆ ಫಿಫ್ಟೀನ್ ಡೇಸ್ ಆದರೂ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಫಿಫ್ಟೀನ್ ಡೇಸ್ ತನಕ ಎಲ್ಲಿರುತ್ತೆ, ಇಷ್ಟೇ ಅಲ್ವ ಇರೋದು, ಒನ್ ವೀಕ್ ಒಳಗಡೆನೇ ಖಾಲಿ ಆಗುತ್ತೆ ಇದು. ಇದನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫ್ರಿಜ್ಗೆ. ನೋಡಿ, ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಆಲ್ರೆಡಿ ನಿಮಗೆ ಸೊಪ್ಪು ಎಲ್ಲ ಕೂಡ ಬೆಂದು ಬ್ಲ್ಯಾಕ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದು ಒಂದು ಸೌಂಡ್ ಕೇಳಿಸ್ತಿದೆ ನೋಡಿ.
ಆ ಸೌಂಡು ನಿಲ್ಲಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಬೇಯಿಸ್ಬೇಕು. ಇಲ್ಲಾಂದರೆ ನಿಮಗೆ ಸ್ಟೋರ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಥರ ಬೇಯಿಸಲಿಲ್ಲ, ಚೆನ್ನಾಗಿ ಬೇಯಿಸಲಿಲ್ಲ ಅಂದರೆ ಸ್ಟೋರ್ ಮಾಡೋದಕ್ಕೆ ಸ್ಮೆಲ್ ಬಂದ್ಬಿಡುತ್ತೆ ಎಣ್ಣೆ. ಆದ್ದರಿಂದ ಚೆನ್ನಾಗಿ ಬೇಯಿಸಿ ಸ್ಟೋರ್ ಮಾಡಿಕೊಂಡ್ರೆ ನೀವು ಅಪ್ ಟು ಸಿಕ್ಸ್ ಮಂತ್ಸ್ ತನಕ ಇಟ್ಟರು ನಿಮಗೆ ಸಿಕ್ಸ್ ಮಂತ್ಸ್ ಒನ್ ಇಯರ್ ತನಕ ಇಟ್ಟರು ಎಣ್ಣೆ ಏನೂ ಕೆಡೋದಿಲ್ಲ. ಇದನ್ನು ನಮ್ಮಲ್ಲಿ ಎರಡು ಥರ ಮಾಡ್ತಾರೆ. ಒಂದು ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ಹಾಕಿ ಕೂಡ ಮಾಡ್ತಾರೆ, ಇಲ್ಲ ಅಂದರೆ ಅಜ್ಜಿ ಎಲ್ಲ ಫುಲ್ಲು ರುಬ್ಬಿಟ್ಟು ಕೂಡ ಮಾಡ್ತಾರೆ. ಇವತ್ತು ನಾನು ಈ ಥರ ತೋರಿಸ್ತಾ ಇದ್ದೀನಿ. ಇನ್ನೊಂದು ಸತಿ ಮಾಡ್ಕೊಬೇಕಾದ್ರೆ ರುಬ್ಬಿಟ್ಟು ನಾವು ಹೇಗೆ ಮಾಡ್ಕೊತೀವಿ ಅನ್ನೋದನ್ನು ಕೂಡ ನೆಕ್ಸ್ಟ್ ಯಾವಾಗಲಾದ್ರು ನೆಕ್ಸ್ಟ್ ಮಾಡ್ಕೊಬೇಕಾದ್ರೆ ಆ ಥರನೂ ಕೂಡ ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಪಾಪ ಹೂವು ಎಲ್ಲ ಬೆಂದು ಬ್ಲ್ಯಾಕ್ ಆಗ್ತಾಯಿದೆ. ಅದಾದರೂ ಅಟ್ಲೀಸ್ಟ್ ಸಿಕ್ತು ನೋಡೋಕ್ಕೆ ನಿಮಗೆ. ದಾಸವಾಳದ ಹೂವು ಅಂತೂ ಸಿಗೋದೇ ಇಲ್ಲ, ಇಲ್ಲಿ ಹುಡ್ಕಿದ್ರೂ ಸಿಗೋಲ್ಲ ನಿಮಗೆ ದಾಸವಾಳದ ಹೂವು. ನೋಡಿ, ಎಲ್ಲ ಸೊಪ್ಪೆಲ್ಲ ಬೆಂದು ಫುಲ್ಲು ಬ್ಲ್ಯಾಕ್ ಆಗಿದೆ. ಅಲ್ಲಿ ತನಕ ಚೆನ್ನಾಗಿ ಬೇಯಿಸಬೇಕು. ಮತ್ತು ಈಗ ಕುದಿಯೋದು ಕೂಡ ಕಮ್ಮಿ ಆಗಿದೆ, ಆ ಸೌಂಡ್ ಕೂಡ ಕಮ್ಮಿ ಆಗಿದೆ. ಅದರಲ್ಲಿ ಗೊತ್ತಾಗುತ್ತೆ ಎಣ್ಣೆ ಬೆಂದಿದೆ ಅಂತ ಹೇಳಿ. ಎಣ್ಣೆನೂ ಕೂಡ ನೋಡಿ ಎಲ್ಲ ಫುಲ್ ಕಲರ್ ಬಿಟ್ಟಿದೆ ಎಣ್ಣೆ, ವೈಟ್ ಕಲರ್ ಇದೆ ಈಗ ಸೊಪ್ಪು ಹಾಕಿರೋದ್ರಿಂದ. ಈಗ ಇದೊಂದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಬಿಟ್ಮೇಲೆ ಇದನ್ನು ಒಂದು ಬಟ್ಟೆಗೆ ಹಾಕ್ಕೊಂಡು ಸ್ಟ್ರೈನ್ ಮಾಡಿಕೊಂಡ್ರೆ, ಸೋಸ್ಕೊಂಡ್ರೆ ನಿಮಗೆ ಕೊಬ್ಬರಿ ಎಣ್ಣೆ ರೆಡಿ ಆಗುತ್ತೆ. ನೋಡಿ, ಎಣ್ಣೆ ಈಗ ಅದು ಸೋಸ್ಕೊಂಡು ನಾನೊಂದು ಬಾಟ್ಲಿಗೆ ಹಾಕ್ಕೊಂಡಿದ್ದೀನಿ. ಫುಲ್ ಬ್ಲ್ಯಾಕ್ ಕಲರ್ ಬಂದಿದೆ. ಸೊಪ್ಪೆಲ್ಲ ಹಾಕಿರ್ತೀವಲ್ವ, ಈ ಕಲರ್ ಬರುತ್ತೆ. ಇನ್ನೂ ಸ್ವಲ್ಪ ನಾನು ಈ ರೀತಿ ಬಟ್ಟೆನ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಎಣ್ಣೆ ಬಿಡುತ್ತೆ ಅದು. ನೈಟ್ ಓವರ್ ನೈಟ್ ಇಟ್ಟರೆ ನೋಡಿ ಎಣ್ಣೆ ಹೇಗೆ ಸೋರ್ತಾ ಇದೆ ಇನ್ನೂ. ಅದಕ್ಕೆ ಇದು ಕೂಡ ಆಗಿಟ್ಕೊಂಡಿದ್ದೀನಿ. ಈಗ ನಾನು ತಲೆಗೆ ಹೇಗೆ ಅಪ್ಲೈ ಮಾಡ್ತೀನಿ, ಇದಕ್ಕೆ ಏನು ಹಾಕ್ಕೊಂಡು ನಾನು ತಲೆಗೆ ಹಚ್ಕೊತೀನಿ ಅನ್ನೋದು ತೋರಿಸ್ ನೋಡಿ. ಈಗ ಇದು ನಾನು ಕಾಯಿಸಿಟ್ಕೊಂಡಿದ್ನಲ್ವ ಕೊಬ್ಬರಿ ಎಣ್ಣೆ, ಇದು ಇದು ಬಂದು ಹರಳೆಣ್ಣೆ, ಕೈ ಎಣ್ಣೆ ಅಥವಾ ಹರಳೆಣ್ಣೆ ಏನಾದ್ರು ಹೇಳ್ತಾರಲ್ವ, ಕ್ಯಾಸ್ಟ್ರಾಲ್ ಆಯಿಲ್ ಅಂತ ಹೇಳ್ತಾರೆ ನೋಡಿ ಅದು. ಇದು ಕೂಡ ಅಷ್ಟೇ ನಮಗೆ ಅಜ್ಜಿನೇ ಅವರೇ ಪ್ರಿಪೇರ್ ಮಾಡಿ ಅಳ್ಳು ಅಳ್ಳು ಅರಳು ಅಂತ ಅಳ್ಳು ಹಾಂ ಅಳ್ಳು ಅಂತಾರೆ, ಅದು ತೊಗೊಂಡು ಅವರೇ ಇದನ್ನು ಎಣ್ಣೆ ತೆಗೆದು ನಮಗೆ ಮಾಡಿಕೊಡ್ತಾರೆ. ಈಗ ಇದು ಇದು ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಎರಡೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈ ಎಣ್ಣೆಗೆ ನಾನು, ಇದೆಲ್ರಿಗೂ ಗೊತ್ತೇ ಇರುತ್ತೆ, ವಿಟಮಿನ್ ಇ ಕ್ಯಾಪ್ಸಲ್ ಒಂದನ್ನು ಹಾಕ್ಕೊತಾ ಇದ್ದೀನಿ. ಒಂದು ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ನಾವು ಇದರಲ್ಲೇ ಸೊಪ್ಪುಗಳು ಎಲ್ಲ ಕೂಡ ಹಾಕಿರ್ತೀವಲ್ವ, ವೀಳ್ಯದೆಲೆ ಹಾಕಿರ್ತೀವಿ, ಆದ್ದರಿಂದ ಒಂದು ಹಾಕ್ಕೊಂಡ್ರೆ ಸಾಕು.
ಅದ್ರ ಜೊತೆಗೆ ನಾನಿದು ಬಾದಾಮ್ ಆಯಿಲು, ಇದು ಒಂದು ತ್ರೀ ಟು ಫೋರ್ ಡ್ರಾಪ್ಸಷ್ಟು ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಏನು ಹಾಕ್ಕೊಳ್ಳಲ್ಲ. ಈಗ ನನ್ನ ಎಣ್ಣೆ ರೆಡಿ ಆಯಿತು. ಇದಿಷ್ಟನ್ನು ಹಾಕಿ ನಾನು ತಲೆಗೆ ಅಪ್ಲೈ ಮಾಡೋದು. ನಾನು ನೈಟ್ ಅಪ್ಲೈ ಮಾಡ್ಕೊತೀನಿ, ಮಾಡಿಕೊಂಡು ಬೆಳಿಗ್ಗೆಗೆ ನಾನು ಇದು ಹೆಡ್ ವಾಶ್ ಮಾಡ್ತೀನಿ. ನೋಡಿ, ರೆಡಿಯಾಗಿದೆ.
ನೋಡಿ ಇಷ್ಟಿದೆ ನನ್ನ ಕೂದಲು. ಈಗ ಸ್ವಲ್ಪ ತುಂಬ ಸ್ಪ್ಲಿಟ್ಸ್ ಆಗಿಬಿಟ್ಟಿತ್ತು, ಈಗ ಸ್ಪ್ಲಿಟ್ಸ್ ಎಲ್ಲ ತೆಗ್ಸಿದ್ದೀನಿ. ಆದ್ದರಿಂದ ಇಷ್ಟ ಆಗಿದೆ ಕಟಿಂಗ್ ಮಾಡಿಸಿರೋದ್ರಿಂದ. ಇಲ್ಲಾಂದಿದ್ರೆ ಇನ್ನೂ ತುಂಬ ಉದ್ದ ಇತ್ತು ನನ್ನ ಕೂದಲು. ಬಟ್ ಏನು ಮಾಡೋಕ್ಕಾಗುತ್ತೆ, ಮಾಡಿಸ್ಬೇಕಾಗತ್ತೆ. ಈಗ ಅನ್ಕೊತಾ ಇದ್ದೀನಿ ಅದಕ್ಕೆ ಫುಲ್ ಶಾರ್ಟ್ ಮಾಡಿಸ್ಬಿಡೋಣ ಅಂತ ಹೇಳಿ. ನೋಡೋಣ, ಮೆಸೇಜ್ ಕಮೆಂಟ್ ಮಾಡಿ ಶಾರ್ಟ್ ಮಾಡಿಸಿದ್ರೆ ಚೆನ್ನಾಗಿರುತ್ತಾ ಅಂತ ಹೇಳಿ ನೋಡೋಣ. ನಾನು ಆಯಿಲ್ನ ಈ ರೀತಿ ತೊಗೊಂಡು ಫುಲ್ಲು ಡಿವೈಡ್ ಮಾಡ್ತಾ ಮಾಡ್ತಾ ಪ್ರತಿಯೊಂದಕ್ಕೂ ಕೂಡ ಈ ರೀತಿ ಸ್ವಲ್ಪ ರಬ್ ಮಾಡ್ತೀನಿ ಲೈಟಾಗಿ. ಯಾಕಂದರೆ ಈ ರೀತಿ ರಬ್ ಮಾಡಿ ಹಾಕಿದ್ರೆ ಬುಡಕ್ಕೆಲ್ಲ ನೀಟಾಗಿ ಇಳಿಯುತ್ತೆ ಅನ್ನೋ ಕಾರಣಕ್ಕೆ. ಯಾರಾದರೂ ಹಚ್ಕೊಡೋರಿದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಯಾರೂ ಇಲ್ಲಲ್ಲ, ಏನು ಮಾಡೋಕ್ಕಾಗಲ್ಲ, ನಮಗೆ ನಾವೇ ಹಚ್ಕೊಬೇಕು. ಎಣ್ಣೆನ ಕೂದಲಿಗೆ ಹಚ್ಚೋದಕ್ಕಿಂತ ಈ ರೀತಿ ಬುಡಕ್ಕೆ ಚೆನ್ನಾಗಿ ಹಚ್ಚಬೇಕು. ಇದು ನನಗೆ ಗೊತ್ತಿರೋದು, ಬೇರೆಯವ್ರು ಹೇಗೆ ಹಚ್ತಾರೋ ನನಗೆ ಗೊತ್ತಿಲ್ಲ. ನಾನು ತಿಳ್ಕೊಂಡಿರೋ ಮಟ್ಟಿಗೆ ಎಣ್ಣೆ ಫಸ್ಟು ಬುಡಕ್ಕೆ ಹಚ್ ಬುಡಕ್ಕೆ ಚೆನ್ನಾಗಿ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಿ. ಎಣ್ಣೆನ ಹಚ್ಕೊಬೇಕಾದ್ರೆ ಫುಲ್ ಮೇಲ್ಗಡೆಯಿಂದ ಕೆಳಗಡೆ ತನಕ ಸೊ ಲೈಟಾಗಿ ಸ್ಕ್ರಬ್ ಮಾಡ್ತಾ ಸ್ಕ್ರಬ್ ಮಾಡ್ತಾ ಹಚ್ಚಬೇಕು. ಆವಾಗ ಏನಾಗುತ್ತೆ ಅಂತಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಆವಾಗ ನಿಮ್ಮ ಹೇರ್ ಗ್ರೋತ್ಗೆ ಮತ್ತು ಹೊಸ ಹೇರ್ ಉಟ್ಕೊಳ್ಳೋದಕ್ಕೂ ಕೂಡ ಅದು ಹೆಲ್ಪ್ ಮಾಡುತ್ತೆ. ಆದ್ದರಿಂದ ಬುಡದಲ್ಲೂ ಅಷ್ಟೇ, ನೀವು ಮೇಲ್ಗಡೆ ಮಾತ್ರ ಸ್ಕ್ರಬ್ ಮಾಡಿ ಹಿಂದೆ ಎಲ್ಲ ಬಿಡಬಾರ್ದು. ಹಿಂದೆ ಮತ್ತು ನೆತ್ತಿ ಮೇಲ್ಗಡೆ ಎಲ್ಲ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಬೇಕು ಲೈಟಾಗಿ, ತುಂಬ ಪ್ರೆಷರ್ ಹಾಕಿ ಮಾಡಬಾರ್ದು, ಲೈಟಾಗಿ ಮಾಡಬೇಕು. ಮತ್ತು ನಾವಿಲ್ಲಿ ಹರಳೆಣ್ಣೆನ ಯೂಸ್ ಮಾಡಿರೋದ್ರಿಂದ ಹೇರ್ ಬ್ಲ್ಯಾಕ್ ಆಗೋದನ್ನು ಅದು ತುಂಬ ಕಮ್ಮಿ ಮಾಡುತ್ತೆ. ನಿಮಗೆ ತುಂಬ ಲೇಟಾಗಿ ವೈಟ್ ಹೇರ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹರಳೆಣ್ಣೆ ತುಂಬ ಒಳ್ಳೆಯದು. ಮತ್ತು ನಮಗೆ ಕಣ್ಗಳಿಗೂ ಕೂಡ ಅಷ್ಟೇ, ನಾವು ತಲೆಗೆ ಎಣ್ಣೆ ಹಾಕಿದಾಗ ಕಣ್ಗಳಲ್ಲಿರೋ ಸ್ಟ್ರೆಸ್ನೆಸ್ಸು ಅದು ಕೂಡ ಕಮ್ಮಿ ಆಗುತ್ತೆ.
ಹರಳೆಣ್ಣೆನ ನೀವು ಡೈಲಿ ಕಣ್ಣು ರೆಪ್ಪೆಗೆ ಹಚ್ಚಿ ಮಲಗೋದ್ರಿಂದ ಕಣ್ಣು ರೆಪ್ಪೆಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹೆಣ್ಮಕ್ಳಿಗೆ I lashes ಅಂತಂದ್ರೇ ಅದೊಂದು ರೀತಿ ಅಲ್ವಾ, ಅದೊಂದು ಚೆಂದ ಕಣ್ಗಳಿಗೆ I lashes ಚೆನ್ನಾಗಿದ್ದರೆ. ಆದ್ದರಿಂದ ಕಣ್ಗಳಿಗೆ ನೀವು ಹರಳೆಣ್ಣೆ ಹಚ್ಚಿ ಮಲಗೋದ್ರಿಂದ ನಿದ್ದೆನೂ ಕೂಡ ಚೆನ್ನಾಗಿ ಬರುತ್ತೆ, ನಿಮ್ಮ I lashes ಕೂಡ ಚೆನ್ನಾಗಿ ಬೆಳೆಯುತ್ತೆ. ಬೇಕಿದ್ದರೆ ಇದೊಂದು ಟಿಪ್ಸ್ ಅಂತ ತಿಳ್ಕೊಂಡು ಯೂಸ್ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಮುಂದೆ ಎಲ್ಲ ಹಚ್ಚಿದಾದಮೇಲೆ ಹಿಂದೆನೂ ಕೂಡ ಅಷ್ಟೇ, ನಾನು ಹೇಗೆ ಪಾರ್ಟಿಷನ್ ಮಾಡಿಕೊಂಡು ಮುಂದೆ ಹಚ್ಕೊಂಡು ಅದೇ ರೀತಿ ಪಾರ್ಟಿಷನ್ ಮಾಡಿಕೊಂಡು ಹಿಂದೆನೂ ಕೂಡ ಹಚ್ಕೊಬೇಕು. ಅದಕ್ಕೆ ಹೇಳಿದ್ದು ಆವಾಗಲೇ ಯಾರು ಇದ್ದಿದ್ದರೆ ಹಚ್ಚಿಸ್ಕೊಳ್ಳೋಕ್ಕೆ ಚೆನ್ನಾಗಿರ್ತಿತ್ತು, ಬಟ್ ಯಾರೂ ಇಲ್ಲದೆ ಇರೋ ಕಾರಣ ಸೊ ಏನು ಮಾಡೋಕ್ಕಾಗೋದಿಲ್ಲ.
ಲಾಸ್ಟಿಗೆ ಹೇರ್ಗೂ ಕೂಡ ಅಷ್ಟೇ ತುದಿ ತನಕನೂ.
ಲೈಟಾಗಿ, ಜಾಸ್ತಿ ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ ಹೇರ್ಗೆ, ಯಾಕಂದರೆ ಹೇರ್ಗೆ ಅಪ್ಲೈ ಮಾಡಿದ್ರೆ ನಿಮ್ಮ ಬಟ್ಟೆಗೆ ಅಥವಾ ನೀವು ಮಲ್ಕೊಂಡ್ರೆ ಬೆಡ್ ಸ್ಪ್ರೆಡ್ಗೆ ಇದಕ್ಕೆ ಆಗುತ್ತೆ. ಆದಷ್ಟು ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿ ಕೂದಲಿಗೆ ಸ್ವಲ್ಪ ಹಾಕಿದ್ರೆ ಸಾಕಾಗುತ್ತೆ. ಯಾಕಂದರೆ ಬುಡದಿಂದನೇ ಕೂದಲಿಗೂ ಕೂಡ ಎಳೆಯುತ್ತೆ ಎಣ್ಣೆ, ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಆದ್ದರಿಂದ ಸೊ ಕೂದಲಿಗೆ ಸ್ವಲ್ಪ ಹಾಕಿ ಬುಡಕ್ಕೆ ನೀಟಾಗಿ ಎಣ್ಣೆ ಎಷ್ಟು ತಲೆಗೆ ಬೇಕು ಅನಿಸುತ್ತೋ ಅಷ್ಟನ್ನು ನೀವು ನೀಟಾಗಿ ಹಾಕ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ನಾನು ಫಾಲೋ ಮಾಡೋ ಅಂಥದ್ದು, ನಾವು ತಲೆಗೆ ಎಣ್ಣೆ ಹಾಕಿದ ಮೇಲೆ ತಲೆಗೆ ಬಾಚಣಿಗೆನ ಹಾಕೋ ಹಾಗಿಲ್ಲ, ಕೂಮನ್ನ ಹಾಕಬಾರ್ದು. ಯಾಕಂದರೆ ನಾವು ಈ ಥರ ಸ್ಕ್ರಬ್ ಮಾಡಿ ಬುಡ ಎಲ್ಲ ಲೂಸ್ ಆಗಿರುತ್ತೆ ಒಂದು ಸ್ವಲ್ಪ. ಆದ್ದರಿಂದ ನಿಮಗೆ ಈಗ ನೀವು ಕೂಮ್ ಮಾಡಿದ್ರೆ ಕೂದಲು ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ನೀವು ಒಂದು ಎರಡು ಅವರ್ ಬಿಟ್ಟಾದ್ರೂ ಕೂಮ್ ಮಾಡಿ, ಇಲ್ಲ ಅಂತಂದರೆ ಈ ರೀತಿ ನೈಟಲ್ಲಿ ಎಣ್ಣೆ ಹಾಕ್ಕೊತೀರಾ ಅಂತಂದರೆ ಆರಾಮಾಗಿ ಬೆಳಗ್ಗೆ ಎದ್ದು ಕೂಮ್ ಮಾಡಿ. ಜಸ್ಟ್ ಹಾಗೇ ಒಂದು ಜಡೆ ಹಾಕಿ ಮಲಗೋದನ್ನ ಕಲೀರಿ, ಆವಾಗ ಹೇರ್ ಗ್ರೋತ್ ಕೂಡ ಆಗುತ್ತೆ ನಿಮಗೆ. ಜಡೆ ಹಾಕಿ ಮಲಗೋದ್ರಿಂದ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಕೂದಲು ಬಿಟ್ಟು ಮಲಗಬಾರ್ದು ಹೆಣ್ಮಕ್ಳು ಅಂತ ಹೇಳ್ತಾರೆ. ಆದ್ದರಿಂದ ಆದಷ್ಟು ನೈಟಲ್ಲಿ ಹೆಣ್ಮಕ್ಳು ಜಡೆ ಹಾಕಿ ಮಲ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಒಪಿನಿಯನ್ ಅಷ್ಟೇ. ನೋಡಿ, ಪ್ರತಿ ಜಾಗದಲ್ಲೂ ನಾನು ಹೇಗೆ ಮಸಾಜ್ ಮಾಡ್ತಾಯಿದ್ದೀನಿ ಅದೇ ರೀತಿ ಮುಂದ್ಗಡೆಯಿಂದ ಹಿಂದಕ್ಕೆ ಎಣ್ಣೆಲ್ಲ ಹಾಕಿದ ಮೇಲೆ ಒಂದು ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಈ ರೀತಿ ಮಸಾಜ್ ಮಾಡಿ ನಿಮಗೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ ಮತ್ತು ನಿದ್ದೆ ಚೆನ್ನಾಗಿ ಬರುತ್ತೆ ಈ ರೀತಿ ಹಾಕ್ಕೊಂಡು ಮಲ್ಕೊಂಡ್ರೆ. ನನಗಂತೂ ಆ ಫೀಲ್ ಅನಿಸುತ್ತೆ, ಯಾರ್ಯಾರಿಗೆ ಆ ರೀತಿ ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊತೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತ ಹೀಗೆ ಒಳ್ಳೊಳ್ಳೆ ವ್ಲಾಗ್ ಮತ್ತು ಕಂಟೆಂಟ್ಗಳನ್ನ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಿಲೇಟೆಡ್ ಆಗಿರೋ ವೀಡಿಯೋಸ್ಗಳನ್ನ ಮಾಡ್ತೀನಿ.
ವೆಯ್ಟ್ ಮಾಡ್ತಾಯಿರಿ, ಯಾಕಂದರೆ ಹಬ್ಬ ಬರ್ತಿದೆ ಅಲ್ವಾ. ಹಬ್ಬಕ್ಕೆ ನಾನು ಹೇಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ, ಹಬ್ಬಕ್ಕೆ ನಿಮ್ಮ ನಿಮ್ಗಳಿಗೆ ಯೂಸ್ ಆಗೋ ಥರ ಯಾವುದಾದ್ರೂ ಒಂದು ವೀಡಿಯೋನ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.